ಬಂಗಾರಿ, ಏ ಬಂಗಾರಿ, ಬಾರ ನಿಮ್ಮವನ್ ಜಲ್ದಿ ಬಾ ಬಾ ಅವಿ. ಹೌದು, ಏ ಹಾ ಇಲ್ಲಿ ಬಿಡು. ಯಾಕವಿ ಈ ನಮನಿ ಹಂಡ ಬಂಡ ಡೆಕೋರೇಷನ್ ಆಗಿದಿ?
ನಾನು ಚಂದ ಕಾಣಕತ್ತೀನಿ, ಹಿಂಗ್ಯಾಕತ್ತಿದೆ ಇವತ್ತು?
ಒಟ್ಟು ಹೆಂಗ ಆಗೈತ್ ಬಿಡೋದು, ಚಂದ ಕಾಣಕತ್ತಿದಿ.
ನಾ ಹೆಂಗ್ ಕಾಣಕತ್ತೀನಿ? ಚಂದ ಕಾಣತ್ತೀನಿ.
ಯಾಕ ಇವತ್ತಾಕ ಅಂತ?
ಹ್ಮ್ ಇವತ್ತ ನಮ್ಮ ಮನೆಗೊಬ್ರು ಅತಿಥಿಗಳು ಬರೋರ.
ತಿಥಿಗಳು
ತಿಥಿ ಅಲ್ಲಪ್ಪ, ಅತಿಥಿಗಳು.
ಯಾವ?
ಅವರ ಪಂಡಿತರು ಬರ್ತಾರೆ. ಬಾರ
ಹೌದಾ? ಎದಕ್ ಬರ್ತೇನ?
ಮಜಾ ಮಾಡಕ.
ಮಜ್ಜಾ ಮಾಡಕ್. ಹ್ಮ್,
ಅಯ್ಯ ಬಾರ,
ಎದಕ್ಕ
ಎಲ್ಲಿ ಹೊಂಟಿ?
ನೀ ಮಜಾ ಮಾಡೋದು ಹಿಂಗ ನೋಡ್ಕೋತ ಕುಂದ್ರಲ್ಲ ಅನ್ನ?
ಹಿಂಗ್ಯಾಕ್ ಮಾಡ ಅದಕ್ಕ ಅದ್ರ ಸಲುವಾಗಿ ಅದ್ರ ಸಲುವಾಗಿ ಏನ್ ಮಾಡವ?
ಆ ಮತ್ತೇನದ ನೀ ಮಾತಾಡೋದು?
ದೂರ ಹೋಗವ. ಬೇಡಪ್ಪ ಬೇಡ. ಥಂಡಿ ನೋಡು ಯಾ ನಮನೆ ಐತಿ, ಸುಳ್ಳು ಗಾಳಿ ಬಿಸತಿ.
ಆಯರ್ ಆಗ್ತಾರಂತ ಬಾ ಈ ಕಡೆ.
ಹೌದಾ?
ಹಾ,
ಧನ್ಯವಾದಗಳು. ಅದನ್ನ ಹೇಳ್ಬೇಕು, ಅದು ಮರ್ಯಾದೆ. ಯಾವಾಗ ಕಲಿತೀಯ ನನ್ನ ಹಣ
ನಿನ್ನ ಬೆನ್ನ ಹತ್ತಿನಲ್ಲ, ಕಲಿತೀನಿ ಮತ್ತೆ.
ಹಿಂಗ್ಯಾಕ ಅರ್ಧ ಪ್ರೀತಿಲಿಂತ್ರ ಹೇಳ, ಸತ್ತಂಗ್ ಮಾಡ್ತೀಯಲ್ಲ ನೀನ ವೈದ ಹೋಲಿ ಬಿಟ್ಟ.
ಹಾ, ಕಸ್ಕೊಂಡೆ ಅಲ್ಲ ಮತ್ತೆ ನಿಂತು ಹೊಯ್ಕೊಳ್ತೀನಿ ನಾನು.
ಮತ್ತ ಅಟ್ಟು ದೂರ ಮಕ್ಕೊಳಕ್ಕಿಂತ ಒಂದು ಹಾಸಿಗೆ ಕೊಡ್ತೀನಿ, ಇಲ್ಲೇ ಮಕ್ಕೊಂಬಿಡು.
ಏ ನಿಮ್ಮ ಮೌನ ಅಲ್ಲಿ ಇನ್ನೊಬ್ಬ ಗಂಡ ಬರ್ತಾನಂದ್ರ ತಾಳಿ ಕಟ್ಟಿದ ಗಂಡ ನಾನು, ನನಗಿನ್ನೇನು ಅನ್ಸಕ್ಕಿಲ್ಲ.
ಹ್ಮ್ ಇಟ್ಟು ವರ್ಷ ಆದ್ಮೇಲೆ ನೆನಪಾತ ನೀನು ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ಅಂತೇಳಿ ನಿನ್ನ ಹೆಣ ಎತ್ಲಿ ನೀ ಅಂತ ಗಂಡಸು.
ಮತ್ತ
ನಮ್ಮ ಮನೆಗೊಬ್ಬ ಪರಪುರುಷ ಬರ್ತಾನಂದ್ರ ನಿನಗ ರೋಷ ಆವೇಶ ಏನಾರ ಐತೋ ಇಲ್ಲ ಅಂತೀನಿ ನಾನು.
ಹಂಗಂದ್ರೆ ಏನದು? ಹಂಗಂದ್ರೆ ಏನದು?
ಬರ್ತೈತಿಲ್ಲ ಅದು ಗಂಡು ಮಕ್ಕಳಿಗಿರ್ತದೆ.
ಅದು ಅದು ನನ್ನ ಹತ್ರ ಐತಿ.
ಹಾ
ಮತ್ ನೀ ಅವನ್ಯಾಕ ಕರ್ಸಿದಿ?
ಅಯ್ಯಯ್ಯೋ ಹಂಗಲ್ಲೋ ಮರೆಯ, ಇಷ್ಟು ವರ್ಷ ಆದ್ರೂ ನನಗಂದ್ರೂ ಮಕ್ಕಳಾಗ್ಲಿಲ್ಲ.
ಮತ್ ನೀ ಒಯ್ದು ಹಾಸಿಗೆ ತಗೊಂಡೋಗಿ ಹನುಮಂದಿರ ಕೂಡ ಹೋಗದ್ರೇನು ಮಕ್ಕಳಕ್ಕವು?
ನಾನು ರಗಡ್ ಪ್ರಯತ್ನ ಬಿಡ ಬಿಡಪ್ಪ, ಒಟ್ಟ ಮಕ್ಕಳ ಆಗ್ಲಿಲ್ಲ.
ಅದಕ್ಕ
ಹಾ ಅದಕ್ಕ ಅವ್ರು ಮಾಡೋ ಪೂಜೆ ಫಲದಿಂದ ನನಗ ಮಕ್ಕಳಾಗ್ತಾವನ ಅಂತ ಹೇಳಿ
ನನ್ನ ಮಗಳ ಪೂಜೆ ಮಾಡ್ಕೊಂತ ಹೋದ್ರ ಮಕ್ಕಳಕ್ಕಾವ ನಾವು.
ಮತ್ತ
ಅಲ್ಲಿ ಹಾಸಿಗೆ ತಗೊಂಬಂದು ಇಲ್ಲಿ ಹೋಗಿ ನೋಡು ಮಕ್ಳು ಹೆಂಗಕ್ಕಾವು, ಹಂದಿ ಹಡದಂಗ ಇಪ್ಪತ್ತ್ ಮೂವತ್ತು ಹಡಿವಂತಿ.
ಅದಕ್ಕ ಅವಂಗ ಪಾಠ ಕಲಿಸ್ಬೇಕು.
ಹ್ಮ್, ಪಾಠ ಕಲ್ಸೋಣ, ಏನ್ ಮಾಡೋಣ ಹೇಳ?
ಹ್ಮ್ ಅವಂದು ಕೋದ್ ಬಿಡುನು.
ಏ ಏನ?
ಮೂಗ ಮೂಗ ಮೂಗ
ಹಾ ಅವ್ವಿ, ಅವನು ಮೂಗ್ ಹೋತಂದ್ರ ಹಂಡ ಬಂಡ ಆಗಿಬಿಡ್ತಾನವ. ಒಳಗ್ ಹೋಗಿ ಒಂದು ಕುಡುಗೋಲು ಒಂದು ಛದರ್ ತಗೊಂಡು ಬಾ.
ಕುಡುಗಲಿಲ್ಲ ಹಿರಿಯ, ಅದು ನಮ್ಮ ಅಜ್ಜಂದು ಸಂಗೊಳ್ಳಿ ರಾಯಣ್ಣ ಕತ್ತಿ, ಅದನ್ನ ತಗೊಂಬರ್ತೀನಿ.
ಓ ಕತ್ತಿ ತೊಂಬ, ಬರಬ್ಬರಿ ತೊಂಬ.
ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಬೆಟ್ಟ್ಯಾದಿ ನಮ್ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗೆ ಬಂದ ಬೆಟ್ಟ್ಯಾದಿ ನಮ್ಮನೆಯ ಹಿತ್ತಲದಾಗ, ವಾದಿ ಗೆಳತಿ ಅಣಕ ಮಾಡಿ ಒಲ್ಲೆನ ಬ್ಯಾಡ ತನ್ನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡ್ದ, ಚಂದುಳ್ಳ ಚಲುವಿ ನಿನ್ನ ಅಂದ ಅಳದ ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ.
ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಕ್ಕ ಹೋಗ್ಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿದೆಕ್ಕ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಅದನ್ನ ಕೆಳಗಿಳಿಸ, ಅದನ್ನ ಅದನ್ನ ಕೆಳಗಿಳಿಸಿ. ಯಾವಂದ್ರೆ ಹೆಣ ಹೊತ್ತಿ. ಏ ಏ
ನಾನೇ ಈ ವೀರರಾಣಿ ಕಿತ್ತೂರ ಚೆನ್ನಮ್ಮ. ಎಲಎಲವೋ ಠಾಕ್ರೆ, ಇಂದು ನಿನ್ನ ರುಂಡವನ್ನೇ ಮುಂಡದಿಂದ ಬೇರ್ಪಡಿಸಿ.
ಓದಿತ್ಲೇ ಅದ
ಇಲ್ಲ ಗಟ್ಟಿ ಹಿಡಿದ್ರಿ, ಬಾ ಬಾ ಇಲ್ಲಿ, ಬಾ ಇಲ್ಲಿ.
ಅವೇ ನೆಲಕಚ್ಚ ಅದನ್ನ. ಏ ಇನ್ನ ಆಗ ಹೋಗೋ ಬಾಳದನ ನೆಲಕಚ್ಚ.
ತಗ್ಗ
ಹಾ ಯವ್ವ ನಂದಲ್ಲದು, ನಂದು ಮೂಲ್ಯಾಗ ಡಾಂಬರ್ ಹಚ್ಚಿ ಗುರ್ತು ಮಣಿನ್ನ.
ನಿಂದ ಇದು
ಯವ್ವ ಈ ನಮನಿ ಕಮಟ್ ಕಮಟ್ ಚಿಂಗ್ ಚಿಂಗ್ ನಂದಲ್ಲದು. ಯವ್ವ ಹ್ಮ್ ಹ್ಮ್ ನಿಮ್ಮವ್ವ ಹೇಳಿದ್ಲು, ಹಳೆದವ್ರ ನನ್ನ ಮಗಳಿಗೆ ಸಣ್ಣ ಹುಡುಗರು ಚಾಳಿನ ಹೋಗಿಲ್ಲ, ಹೆಂಗಾರ ಅಡ್ಜಸ್ಟ್ ಮಾಡ್ಕೋ ಅಂದಿದ್ರು ಅವ್ರು.
ಹೌದಲ್ಲ, ನಿಂದಲ್ಲ ನಿಂದ ಏನಂತ?
ಏನ್ ಮಾಡ್ಕೋದು, ಕಟ್ಕೊಂಡಿರ್ತೀವಿ ಅಂದಿಂದ. ಮತ್ತ
ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟೆ ಎಲ್ಲ ನೀ.
ಯಾರ ಮರ್ಯಾದೆ ಹೋತು, ನಾ ಯಾರಿಗೆ ಹೇಳಿದೆ?
ಇರೋ ಒಂದ್ ದೊಡ್ಡ ವಿಷಯನ ಯಪ್ಪ, ನಿನಗಿರ್ಲಿಕ್ಕಿಲ್ಲ ಕಾಕ, ನಮಗೈತಲ್ಲ.
ಹ್ಞೂ
ಇರೋ ನಾಲ್ಕು ಮಂದಿ ಮುಂದೆ ಹೇಳಿ ನನ್ನ ಮಾನ ಮರ್ಯಾದೆ ಕಳೆದೆಲ್ಲ.
ಹಾ ಸಾಕು ನಮಗಿಷ್ಟ ಆದ್ರ ಅವರು ಯಾರಿಗೂ ಹೇಳಂಗಿಲ್ಲ. ಹ್ಞೂ ಅವಿ ಒಂದ್ ಕೆಲಸ ಮಾಡು, ಇದನ್ನ ಹೊಚ್ಕೊಂಡು ಅಲ್ಲಿ ಕುಂತಿರ್ತೀನಿ. ನಿನ್ನ ಗಂಡ ಗುಂಡ ಎಲ್ಲಿ ಅಂದ್ರ
ಎಲ್ಲೇ ಕುಂತಾನಂತೀನಿ.
ಹಂಗಂದೆ ಅಂದ್ರ ಸತ್ನ ಬಿದ್ನಂತ ಓಡ್ತಾನವ. ಹಂಗ ಹೇಳ್ಬೇಡ, ನನ್ನ ಗಂಡ ಗುಂಡ ದಿಲ್ಲಿ ಅಚಕ ನಲ್ಲಿ ಬಿಡಾಕ್ ಹೋಗ್ಯಾನಂತ ಹೇಳು.
ಯಾಕ ಅಲ್ಲಿ ಯಾರು ಬಿಡೋರಿಲ್ಲ ಅಂದ್ರೆ?
ಇವ ಬಾಳ ಫೋರ್ಸ್ ಆಗಿಬಿಡ್ತಾನ, ಅದಕ್ಕೆ ಇವನ್ನ ಕರ್ಕೊಂಡು ಹೋಗ್ಯಾರ. ಬರೋ ಮುಂದೆ ಬಿಳೆ ಎಮ್ಮಿ ತರ್ತಾನಂತ, ಕರಿ ಹಾಲ್ ಹಿಂಡತ್ತಂತ ಹೇಳು.
ಏನಂದೆಪ್ಪಿ?
ಬಿಳಿ ಎಮ್ಮಿ ಕರಿ ಹಾಲು.
ನಂಬೋಂಗರ ಹೇಳು.
ಯಾಕ?
ಅಯ್ಯೋ, ಇದನ್ನ ಯಾರ ನಂಬತಾರ?
ಏ ಸುಮ್ನ ನೀ ಹೇಳ, ಎಲ್ಲ ನಂಬ್ತಾನವ.
ಹಂಗಂತಿ?
ಹಾ ಇದು ಏನಂತ ಕೇಳಿದ್ರೆ ಹಂಗ ಅನ್ಬಾರ್ದು.
ಹಾ, ಅದ ನನ್ನ ಗಂಡ.
ಇದು ಸ್ಪ್ರಿಂಗಿನ ಕುರ್ಚಿ,
ಏನ
ಸ್ಪ್ರಿಂಗಿನ ಕುರ್ಚಿ
ಹಿಂಗ ಹೇಳ್ಬೇಕೇನು ಇದನ್ನ?
ಹಂಗ ಹೇಳ್ಬೇಕಂದ್ರ ಮಜಾ ಅದು.
ಹೇಳ ಹಂಗಾದ್ರ.
ಹೇಳು.
ಎಸ್
ಬಿಡು ಬಿಡು. ಏಯ್ ಏ ಬಿಡ, ಉಸುಲ್ ಬಿಡು ನಿಮ್ಮ ಸತ್ತಿ. ಹಂಗಲ್ಲ, ಎಲ್ಲಾ ತೂತು ಬಿಗಿ ಹಿಡಿಬೇಕು, ಒಮ್ಮೆ ಬಿಟ್ಟು ಬಿಡ್ಬೇಕು.
ಎಲ್ಲ ಒಟ್ಟೆಲ್ಲ ತೂತು ಬಿಗಿ ಹಿಡಿಬೇಕಿಲ್ಲ?
ಹಾ ಹಾ ಹೇಳ.
ಹೇಳ ನನಗ. ಹ್ಮ್, ನೀ ಹೇಳು.
ಸ್ಪ್ರಿಂಗಿನ ಕುರ್ಚಿ.
ಹೇಳ ಈಗ ನಾ ಬರಬ್ಬರ ಹೇಳ್ತೀನಿ.
ಹಾ
ಎಸ್
ಬಿಡೋ ಬಿಡೋ ನಿಮ್ಮ. ಏ ಏ ಸಾಯ್ತಿ ನೀನು. ಸರಳ ಐತದ, ಹೇಳ ಜಲ್ದಿ ಹೇಳ.
ಸ್ಪ್ರಿಂಗ್ ಕುರ್ಚಿ.
ಯಾವ್ದೋ ತೂತ್ ಲೀಕ್ ಐತ. ಅವೇ ಸಿಗ್ನಲ್ ಹೇಳ್ತೀನಿ ಬಾಯಿ. ಹಾ ಅವೇ ಎಡಗೈ ಮುಟ್ಟು.
ಎಡಗೈ ಯಾವ್ದ?
ಅವು
ಇನ್ನೊಂದು ಎಡಗೈ ಎಲ್ಲೈತಿ?
ಇಲ್ಲಿ ಬರ್ತಾವ. ಏ ನೀನ ಅಡ ಬಂದ್ರಿ ಪೀಸ.
ಯಾಕಲ್ಲ?
ಇದು ಊಟ ಮಾಡೋಕ್, ಇದು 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 ಊಟ ಮಾಡೋ ಕೈ, ಇದು ಮುಂಜಾನೆ ಕೈ. ಹಾ ಅವಿ ಎಡಗೈ ಮುಟ್ಟು.
ಓ ಅಪ್ಪೆ, ಆ ಎಡಗೈ ಮುಟ್ಟದೆ ಈಗ.
ಹಾ ಕಿವಿ ಕಿವಿ ತೂತ್ನೆ ಬಳ್ಳಿಡು. ಇಲ್ಲಿ ಬರ್ತಾವ ಕಿವಿ ತೂತಾವ. ಕಿವಿ ಇಲ್ಲದಾವು, ಮೂಗು ಇಲ್ಲದಾವ.
ಹಂಗಲ್ಲ, ತುಂಬ ಹಚ್ಕೊಂಡಿರ್ತಿ, ಎಲ್ಲ ಕಾಣಬೇಕು.
ಹುಡುಕ್ಯಾಡಿ ತುರ್ಕಬೇಕ. ನಿಮ್ಮ ಅವನು. ಅವೇ ಕಿವಿ ತೂತ್ನೆ ಬಳ್ಳಿಡು.
ಓ ಅಪ್ಪೆ, ಹಾ ಇಡ್ತೇನೆ ಇಡ್ತೀನಿ ಇಡ್ತೀನಿ.
ಸಾಕ, ಬಾಳ ಒತ್ತಬೇಡ. ಏ ಅವೇ ಚಂಡು ಮುಟ್ಟು, ಚಂಡು
ಮುಂದ ಓ ಚಂಡ ಅಂದ್ರೇನು?
ಚ ಬಾಲ ಮಾರಾಯ. ಚಂಡು ಚಂಡು.
ಓ ಕುತ್ತಿಗೆ.
ಆ ಕುತ್ತಿಗೆ ಚಂಡ ಮುಟ್ಟು.
ಹಾ ಮುಟ್ಟದೆ. ಈಗ ಏನ್ ಮುಟ್ಲೆ?
ಏನಾರ ಮುಟ್ಕೋ, ಮುಟ್ಬೇಕಲ್ಲಿ ಪಾದ.
ಬಾ.
ಎಲ್ಲ ಸಿಗ್ನಲ್ ಹೇಳ್ಬೇಕು ನಿನಗ.
ಹೌದೌದು ಹೇಳ್ಬೇಕು.
ಏ ನಿನ್ನ ಅಡ ಬಂದ್ರಿ ಪೀಸ
ಬಂಗಾರು ಬಂಗಾರು ಓ ಬಂದಿಡಾರು,
ಬಂದ. ಹಾ ಬಾ, ನಿನ್ನವ್ ನಿನ್ ನಿನ್ ತುಂಬೆ ಬಂದದ್ ಬಾ ಇವತ್ತು.
ಹೊರಗಡೆ ಬಾಳ ಕೋಲ ಬಂಗಾರು.
ಕೂಲ್ ಐತಂತ ಪ್ರಿಯಾ.
ಹೌದ್ ಹಂಗ ಐತದ. ಅವಿ ಬಾಕ್ಲ ತೆಗಿ ಹೋಗ್ ನಿಂದ ಮನಿ ಯಾರ್ದೇ?
ಏನ ನಂದ?
ಯಾಕ ನಮ್ಮಪ್ಪ ಹತ್ ನೋಡ. ಇಲ್ಲೋಡ, ಅಕಸ್ಮಾತ್ ಓಡ್ ಹೋಗೋ ಕಾರ್ಯಕ್ರಮ ಇದ್ರ ದಯವಿಟ್ಟು ಚಿಲ್ಕ ಹಾಕೊಂಡು ಹೋಗ್ಬೇಡ್ರಿ. ಅವ ಕೂಳು ಮಾಡಿ ಹಾಕೋರು ಯಾರು ಇಲ್ಲ ಅದಕ್ಕೆ.
ನಾ ಓಡ್ ಹೋಗಂಗಿದ್ರ ನಿನಗ್ ಹೇಳೇ ಹೋಗ್ತೀನಿ, ಚಿಂತೆ ಮಾಡ್ಬೇಡ. ಪೆಟ್ರೋಲ್ ಕಕ್ಕಿಸಿ ಅಟ್ಟೆ ಬರ್ಲೆ.
ಹ್ಮ್ ಹ್ಮ್ ಅವೇ ನೋಡವ, ನಿಂದ ಐತಿ ಎರಡು ಜಾತ್ರೆ ಮಾಡ್ಕೊವ
ಒಂದು ಜಾತ್ರೆ ಅಂದ್ ಎರಡು ಜಾತ್ರೆಗೆ ಸಿಗದ್ರ ನೋಡು ಮಾಲಕ್ರು.
ನೋಡವ. ಬಡ್ರಿ ಬಾಯಿ ಜಲ್ದಿ ಬಾ.
ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ನಲ್ಲನೆ ನಿನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ನಲ್ಲನೆ ನಿನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ಸೇರೆಯ ಸುಖ ನೀಡುತ್ತಾ. ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ಸು.